Good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬೆಳಿಗ್ಗೆ ಹೀಗೆ ನಮ್ಮ ಕೆಲಸ ಏನಾದರೂ ಒಂದು ಕೆಲಸ ಮುಗಿಸೋ ಅಷ್ಟರಲ್ಲಿ ಇನ್ನೊಂದು ಕೊಂಡು ಖಾಲಿ ಮಾಡೋ ಅಷ್ಟರಲ್ಲಿ ಬರುತ್ತೆ. ಇಷ್ಟಿಷ್ಟು ತಗೊಂಡು ಹೋದರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ರೊಟ್ಟಿ, ಸೊಪ್ಪಿನ ಸಾರು ಮತ್ತು ಗುರೆಳ್ ಪುಡಿ ಅಂತ ಕರೀತಾರೆ ನಮ್ಮ ಕಡೆ. ಇದನ್ನು ಸಿಹಿ ಕುಟುಂಡಿ ಅಂತಾರೆ. ಖಾರ ಹಾಕಿ ಮಾಡಿದರೆ ಖಾರ ಕುಟುಂಡಿ. ನಾನಿಲ್ಲಿ ಸಿಹಿ ಕುಟುಂಡಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಾರೆ ನಮ್ಮ ಕಡೆ ಅಂತ ತೋರಿಸ್ತೀನಿ. ಮಾಡಿ ತುಂಬಾ ದಿನ ಆಗಿತ್ತು. ಹಾಗೆ ನನ್ನ ವ್ಲಾಗಲ್ಲಿ ಫಸ್ಟು ಟೈಮ್ ಈ recipeಯನ್ನು ಶೇರ್ ಮಾಡ್ತಾ ಇರೋದು. ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ತೀನಿ. 1-2 ನಿಮಿಷ ಹುರಿದ್ರೆ ಸಾಕು. ಅದು ಸೌಂಡ್ ಬರುತ್ತೆ, ಚಿಟಪಟ ಅಂತ ಬರುತ್ತೆ, ಅಲ್ಲಿವರೆಗೂ ಹುರಿದ್ರೆ ಸಾಕು. ಜಾಸ್ತಿ ಒತ್ತಿಸಿದ್ರೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಜಸ್ಟ್ ಸ್ವಲ್ಪ ಚಿಟಪಟ ಅನ್ನೋ ತನಕ ಹುರ್ಕೊಳ್ಳೋದು. ಸಿಹಿ ಕುಟುಂಡಿ ಆದ್ರೂ ಕೂಡ ಒಂದು 4 ಪೀಸಿನಷ್ಟು ಬೆಳ್ಳುಳ್ಳಿ ಹಾಕೋದು. ಹಾಗೆ ಬೆಲ್ಲದ ಪುಡಿ, ನಾವು ಎಳ್ಳು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಬೆಲ್ಲ ತೊಗೊಳ್ತೀನಿ. ನಿಮಗೆ ಸಿಹಿ ತಕ್ಕನಾಗಿ ನೋಡ್ಕೊಂಡು ಹಾಕ್ಕೊಳ್ಳೋದು. ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು ಸಣ್ಣದಾಗಿ. ಇಡೀ ಮನೆ ಘಮ ಘಮ ಅಂತ ಇರುತ್ತೆ ಮಿಕ್ಸಿ ಮಾಡಿ ತೆಗೆದಾಗ, ಅಷ್ಟು ಒಳ್ಳೆ ಪರಿಮಳ ಬರುತ್ತೆ. ಚಪಾತಿ ರೊಟ್ಟಿಗಂತೂ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲ ಥರದ ಮೊಳಕೆ ಕಾಳು ಅಥವಾ ಕಾಳುಗಳನ್ನು ಹಾಕಿ ಸೊಪ್ಪಿನ ಸಾಂಬಾರು ಮಾಡಿ, ಜೊತೆಗೆ ಈ ಸಿಹಿ ಕುಟುಂಡಿ ಮೇಲ್ಗಡೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರಂತೂ ಒಂದು ರೊಟ್ಟಿ ತಿನ್ನೋರು 2 ರೊಟ್ಟಿ ತಿಂತಾರೆ, ಡಬಲ್ ತಿಂತೀರ ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ಈ ಥರ ಸಿಹಿ ಕುಟುಂಡಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ನೀವು ರಾಗಿ ಅಂಬಲಿ ತುಂಬ ಚೆನ್ನಾಗಿ ಮಾಡ್ತೀರಾ, ನಂಗೆ ಬರೋದೇ ಇಲ್ಲ, ಏನೋ ಮಿಸ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ ಅಂತ. ನೀರು ಫಸ್ಟು ಚೆನ್ನಾಗಿ ಕಾಯೋದಕ್ಕೆ ಇಟ್ಕೊಳ್ತೀನಿ. ಸ್ವಲ್ಪ ನೀರು ಬಿಸಿ ಆದಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೀನಿ. ಹಾಗೆ ಅಂಬಲಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಅಂದರೆ ಸ್ವಲ್ಪ ತೆಳುವಾಗಿ ಕೆಲವ್ರಿಗೆ ಇಷ್ಟ ಆದರೆ, ಸ್ವಲ್ಪ ಗಟ್ಟಿಗಿದ್ರೆ ಇನ್ನು ಕೆಲವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನೀರು ತುಂಬ ಕಾದ್ಮೇಲೆ ಅದಕ್ಕೆ ರಾಗಿ ಹಿಟ್ಟು ಹಾಕಿದರೆ ಗಂಟಾಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗೆ ನೀರು ಫುಲ್ಲು ತಣ್ಣಗಿದ್ದಾಗ್ಲೂ ಹಾಕ್ಬಾರ್ದು. ನೀರು ಸ್ವಲ್ಪ ಬಿಸಿ ಆಗುತ್ತಲ್ಲ, ಆವಾಗ ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಗಂಟಿಲ್ಲದೆ ಇರೋ ರೀತಿಯಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ತಾನೆ ಇರಬೇಕು, ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ನೋಡಿ ಇವಾಗ ಗಟ್ಟಿಗೆ ಆಗ್ತಾಯಿದೆ. ಇದಕ್ಕೆ ಅಂಬಲಿಗೆ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಅಂಬಲಿ ತಣ್ಣಗಾದ್ಮೇಲೆ ಮೊಸರು ಹಾಕ್ಕೊಳ್ಬಹುದು, ಇಲ್ಲ ಅಂತಂದರೆ ಹಾಲು ಹಾಕೊಂಡು ಕುಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ.
ಇನ್ನೊಂದು ಥರ ಬೇಕಾದ್ರೂ ಮಾಡ್ಬೋದು. ನೀರು ಚೆನ್ನಾಗಿ ಮಳ್ತಾ ಇರುತ್ತಲ್ಲ, ಆವಾಗ ಒಂದು ಬೌಲಿಗೆ ಸಪ್ರೇಟಾಗಿ ರಾಗಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ನಂತರ ಅದಕ್ಕೆ ಹಾಕಿ ಕುದಿಸಿ ಆ ಥರ ಕೂಡ ಅಂಬಲಿ ಮಾಡ್ಬೋದು. ಇದು ಈಸಿ ಮೆಥಡು, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡೋದು. ಹಾಲು ಹಾಕ್ಕೊಂಡು ಕುಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅಂಬಲಿ ಯಾವಾಗ ಸುಡ್ತಾ ಇರಬಾರ್ದು, ತಣ್ಣಗಿರಬೇಕು. ಅಥವಾ ಮಜ್ಜಿಗೆ ಹಾಕ್ಕೊಂಡ್ರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ, ಹಾಲು ಹಾಕೊಂಡ್ರೆ ಸ್ವೀಟಾಗಿ ಚೆನ್ನಾಗಿರುತ್ತೆ. ಇನ್ನೇನು ಹಬ್ಬ ಬರ್ತಾ ಇದೆ, ಇನ್ನು ಮುಂದಿನ ತಿಂಗಳು ಕಾರ್ಯ ಇದೆ, ಮನೆ ಕ್ಲೀನ್ ಮಾಡಬೇಕು ಡೀಪಾಗಿ. ಹಾಗಾಗಿ ಮಾಡೋದೇನು ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದೆ. ಇನ್ನೊಂದು ವಾರ ಬಿಟ್ಟು ಮತ್ತೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಬೇಕಲ್ಲ. 2 ದಿನ 3 ದಿನದಲ್ಲಂತೂ ಈ ಮನೆ ಕ್ಲೀನ್ ಮಾಡಿ ಮುಗಿಯೋದೇ ಇಲ್ಲ. ಕಡಿಮೆ ಅಂದರೂ 8ರಿಂದ 10 ದಿನನಾದ್ರೂ ತೊಗೊಳ್ತೀನಿ ಪೂರ್ತಿ ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ. ಹಾಗಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಹಬ್ಬ ಮತ್ತು ಕ್ಲೀನ್ ಮಾಡಿಲ್ಲ ಅಂತಂದರೆ ನನಗೆ ಮನಸ್ಸಿಗೆ ಸಮಾಧಾನ ಆಗೋದೇ ಇಲ್ಲ. ನನ್ನ ಗಮನ ಎಲ್ಲ ಪದೇ ಪದೇ ಅದ್ರ ಮೇಲೆ ಹೋಗ್ತಾ ಇರುತ್ತೆ. ಎಲ್ಲಿ ಡಸ್ಟ್ ಇದೆ, ಎಲ್ಲಿ ಧೂಳಿದೆ, ಎಲ್ಲಿ ನೀಟಾಗಿಲ್ಲ ಅಲ್ಲೇ ಹೋಗ್ತಾ ಇರುತ್ತೆ. ನನಗೆ ಸಮಾಧಾನ ಆಗೋದೇ ಇಲ್ಲ. ಹಾಗಾಗಿ ನನ್ನ ಸಮಾಧಾನಕ್ಕೋಸ್ಕರ ಡೀಪ್ ಕ್ಲೀನ್ ಅಲ್ಲ, ಸೆಮಿ ಕ್ಲೀನ್, 2 ದಿವಸದಲ್ಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ಸ್ವಲ್ಪ ಕ್ಲೀನ್ ಮಾಡಿದ್ದೆ. ಇವತ್ತೊಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಡಸ್ಟಿಂಗ್ ಮಾಡಿಕೊಂಡೆ. ಅಂದರೆ ಶೆಲ್ಬೆ ಕಟ್ಟಿರೋದು ಆ ಥರ ಎಲ್ಲ ಇದ್ದರೆ ನಂಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಪೂರ್ತಿಯಾಗಿ ಫಸ್ಟು ಡಸ್ಟಿಂಗ್ ಮಾಡಿಕೊಂಡೆ. ನಂತರ ಈಗ ಮೇಕಪ್ ಸ್ಟ್ಯಾಂಡ್ ಆವಾಗಲೂ ಗಲೀಜಾಗೇ ಇರುತ್ತೆ. ನನ್ನ ಮಕ್ಕಳು ಫಿಂಗರ್ ಪ್ರಿಂಟೆಲ್ಲ ಅದ್ರ ಮೇಲೆ ಚೆನ್ನಾಗಿ ಕೂತಿರುತ್ತೆ. ಅದನ್ನೆಲ್ಲ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಟಿವಿ ಒರೆಸ್ಕೊಂಡೆ. ನೆಂದಿರೋ ಬಟ್ಟೆಯಲ್ಲಿ ಟಿವಿ ಒರೆಸ್ಬಾರ್ದು, ಎಲ್ರಿಗೂ ಗೊತ್ತು. ನಮ್ಮ ದೊಡ್ಡಮ್ಮ ಒಂದು ಸಲ ಮಿಸ್ಸಾಗಿ ಒರೆಸ್ಬಿಟ್ಟು ಟಿವಿ ಕೆಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಯಾರಿಗೆ ಗೊತ್ತಿಲ್ಲ ಅವ್ರು ನೆಂದಿರೋ ಬಟ್ಟೆಲಿ ಟಿವಿಯನ್ನು ಒರೆಸ್ಬೇಡಿ. ಫುಲ್ಲು ಡ್ರೈ, ಅದ್ರಲ್ಲಿ ಸ್ವಲ್ಪನೂ ಕೂಡ ನೀರಿರಬಾರ್ದು. ಫುಲ್ ಡ್ರೈ ಬಟ್ಟೆಲೇ ಒರೆಸ್ಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಇವಾಗ ಮೇಕಪ್ ಸ್ಟ್ಯಾಂಡ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಶೋಕೇಸ್ ಕ್ಲೀನ್ ಮಾಡಿದೆ. ಈ ಥರ ಎಷ್ಟೆಷ್ಟು ಕಾಣಿಸುತ್ತೆ ಡಸ್ಟ್ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಬಂದೆ. ಹಬ್ಬ ಅಂದ್ರೇ ಒಂಥರ ಕ್ಲೀನಿಂಗ್ ಅಲ್ವಾ. ಫಸ್ಟು ಹಬ್ಬದ ಕಳೆ ಬರಬೇಕು ಅಂದರೆ ಮನೆ ಕ್ಲೀನಾಗಿರಬೇಕು, ಮಕ್ಕಳು ಮನೇಲಿ ಹೊಸ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇರಬೇಕು, ಬಾಗ್ಲಲ್ಲಿ ತೋರಣ ಇರಬೇಕು, ಮನೇಲಿ ಪೂಜೆ ಆಗಿರಬೇಕು, ಧೂಪ ಊದ್ಗಡ್ಡಿ ಘಮ ಬರ್ತಾ ಇರಬೇಕು, ಸಿಹಿ ಅಡುಗೆ ಇರಬೇಕು. ಇಷ್ಟೆಲ್ಲ ಇದ್ದರೆ ನನಗೊಂಥರ ಹಬ್ಬದ ಫೀಲ್ ಬರುತ್ತಲ್ವ. ನಿಮಗೇನೆಲ್ಲ ಇದ್ದರೆ ಹಬ್ಬ ಅಂತ ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಕೆಲವರು ನಿಮ್ಮ ವ್ಲಾಗ್ಸ್ ಅಂದರೆ ನಂಗೆ ತುಂಬ ಇಷ್ಟ, ನಂಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿದರೆ thank you so much. ಅವರಿಗೆ ಕಮೆಂಟ್ಸಲ್ಲಿ ಕೂಡ ಆನ್ಸರ್ ಮಾಡಿದ್ದೀನಿ. ವ್ಲಾಗಲ್ಲಿ ಒಂದು ಸಲ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. Thank you. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನನಗೆ ತುಂಬ ಸಲ ಈಗ ಅನಿಸಿದೆ, ನಾನು ಏನೇ ಫ್ರೀಯಾಗಿ ಕೂತಿದ್ರು ಕೂಡ ಮನೆ ಕ್ಲೀನಾಗಿಲ್ಲ, ಕಸ ಗುಡಿಸಿಲ್ಲ, ನೆಲ ಒರೆಸಿಲ್ಲ ಅಥವಾ ಪೂಜೆ ಆಗಿಲ್ಲ ಅಂತಂದರೆ ಸಮಾಧಾನ ಅಂತ ಅನಿಸೋದೇ ಇಲ್ಲ, ಸುಮ್ಮನೆ ಕೂರಕ್ಕೆ ಆಗೋದೂ ಇಲ್ಲ. ಅದೇ ನಮಗೆ ಎಷ್ಟೇ ಟಯರ್ಡ್ ಆಗಿರಲಿ, ಸುಸ್ತಾಗಿರಲಿ, ಮನೆ ಪೂರ್ತಿಯಾಗಿ ಕ್ಲೀನಾಗಿದ್ದು ಪೂಜೆ ಆಗಿದ್ದು ಮನೇಲಿ ಒಂಥರ ಧೂಪದ ಘಮ ಬರ್ತಾಯಿದ್ರೆ ದೇವಸ್ಥಾನದ ಥರ ಫೀಲ್ ಬರುತ್ತೆ ನನಗಂತೂ. ಅದು ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ನಮಗೆ ಸುಸ್ತಾಗಿದ್ರೂ ಅಷ್ಟೆಲ್ಲ ಮಾಡಿ ಸುಸ್ತು ಅಂತ ಖಂಡಿತವಾಗಿಯೂ ನನಗಂತೂ ಅನಿಸಲ್ಲ. ಯಾಕೆಂತಂದರೆ ಅಷ್ಟು ಪಾಸಿಟಿವ್ ಆಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನನ್ನು ಮಾಡ್ಕೊಳ್ತೀನಿ. ನಮ್ಮದು ರೋಡ್ ಸೈಡ್ ಮನೆ, ಇವಾಗಂತೂ ಸಿಕ್ಕಾಪಟ್ಟೆ ಡಸ್ಟ್ ಬರ್ತಾ ಇದೆ ಮನೆ ಒಳಗೆ, ಸಿಕ್ಕಾಪಟ್ಟೆ ಡಸ್ಟ್ ಆಗ್ತಾ ಇದೆ. ಒಂದು ವೆಹಿಕಲ್ ಹೋಯ್ತು ಅಂತಂದರೆ ಮುಗೀತು, ಫುಲ್ಲು ಆಚೆ ಡೋರ್ ಆಗಿರ್ಬೋದು, ಆಚೆಲಿ ಎರಡು ವಿಂಡೋ ಆಗಿರ್ಬೋದು, ಪೂರ್ತಿ ಡಸ್ಟ್ ಕೂತಿರುತ್ತೆ. ಮನೆ ಒಳಗೂ ಅಷ್ಟೇ, ಡೋರ್ ಓಪನ್ ಮಾಡಿಬಿಟ್ಟಿದ್ದೆ ಅಂದರೆ ಮುಗೀತು. ಹಾಗೆ ನಮ್ಮ ತೋಟದ ಮನೆ ಆಗಿರೋದ್ರಿಂದ ಅಕ್ಕಪಕ್ಕ ಬೇರೆಯವ್ರದ್ದು ಖಾಲಿ ಜಮೀನಲ್ಲಿ ಒಂದು ಸಲ ಬೇಸೆ ಹೊಡೆಸಿದ್ರೆ ಸಾಕು, ಏನೇ ವಿಂಡೋಸ್ ಕ್ಲೋಸ್ ಮಾಡಿದ್ರೂ ಕೂಡ ಸಣ್ಣ ಸಣ್ಣ ಡಸ್ಟು ಬಂದು ನೀಟಾಗಿ ಕೂತಿರುತ್ತೆ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಶೋಕೇಸ್ ಮೇಲೆಲ್ಲ ಅಂತ ಅಂದರೆ ಅದ್ರ ಮೇಲೆ ರಂಗೋಲಿ ಬಿಡಿಸ್ಬೋದು, ಆ ಥರ ಬಂದು ಕೂತ್ಕೊಳ್ಳುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಖಂಡಿತವಾಗಿಯೂ ಕ್ಲೀನ್ ಆಗಿರೋದಿಲ್ಲ. ಜೊತೆಗೆ ನನ್ನ ಮಕ್ಕಳು, ನಾನು ಎಷ್ಟೇ ಕ್ಲೀನ್ ಮಾಡ್ಕೊಂಡು ಬಂದ್ರೂ ಅದ್ರ ಒಂದು ಕಡೆಯಿಂದ ತೆಗಿತಾ ಬರ್ತಾ ಇರ್ತಾರೆ, ಬೇರೆ ಜಾಗಕ್ಕೆ ಇಡ್ತಾರೆ, ಎಲ್ಲಿ ಬೇಕಲ್ಲಿ ಹಾಕ್ಬಿಡ್ತಾರೆ. ದಿವಾನ್ ಕಾಟ್ ಮೇಲೆ ಬಟ್ಟೆ ಇರೋದೇ ಇಲ್ಲ, ಕೆಳಗಡೆ ಬಿದ್ದೋಗಿರುತ್ತೆ. ಒಂದು ಸಲ ರೂಮಿಗೆ ಹೋಗಿ ಆಟಾಡೋಕೆ ಕೂತ್ಕೊಂಡ್ರು ಅಂದರೆ ಮುಗೀತು, ಬೆಡ್ಶೀಟ್ ಎಲ್ಲ ಫುಲ್ ಗುಂಜು ಬಂದಿರ್ತಾರೆ. ಹಾಗಾಗಿ ಎಲೆಕ್ಟ್ರಿಕ್ ಬೆಡ್ಶೀಟ್ ತೊಗೊಂಡು ಬರಬೇಕು ಅಂತ ಅಂದ್ಕೊಳ್ತಾನೆ ಇದ್ದೀನಿ. ಈ ಸಲನಾದ್ರೂ ತರಬೇಕು. ಈ ಥರ ಹೇಳ್ತಾ ಹೋದರೆ ಡಸ್ಟ್ ಬರೋದಕ್ಕೆ ಸಿಕ್ಕಾಪಟ್ಟೆ ಕಾರಣಗಳಿದೆ. ನನಗೆ ತುಂಬ ಸಲ ಅನಿಸಿದೆ, ರೋಡ್ ಸೈಡ್ ಮನೆ ಒಂಥರ ಚೆಂದ, ಆದರೆ ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ವ್ಲಾಗಲ್ಲಿ ಬಂತೋ ಇಲ್ವೋ. ಜಸ್ಟ್ ಗಿಳಿ ಪಕ್ಕದಲ್ಲೇ ಪಾಸ್ ಆಯಿತು ಮುಂದೆ. ಎಷ್ಟು ಬೇಗ ಹೋಯ್ತು ಅಂದರೆ ಪಟ್ಟನ್ ಪಾಸಾಗೇ ಬಿಡ್ತು. ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮನೆ ಮುಂದೆ ಜೋಳ ಇದೆ, ಹಾಗಾಗಿ ಅದಕ್ಕೆ ಗಿಳಿಗಳು ಜಾಸ್ತಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಪಾಸ್ ಆಯಿತು. ಬಾ ಈ ಕಡೆ, ಕಲ್ ಬೇಡ, ಬಾ ಮನೇಲಿ. ಏನು ಮಾಡ್ತಾಯಿದೀಯಾ? ರಂಗೋಲಿ ಬಿಡಿಸ್ತಾ ಇದೀಯಾ? ಎಷ್ಟು ಚೆನ್ನಾಗಿ ಬಿಡಿಸ್ತಾಳೆಲ್ಲ ಹರಿ ರಂಗೋಲಿಯ. ಯಾರೋ ಬಿಡಿಸಿದ್ದುನಾ ಇದನ್ನ? ಯಾರು ರಂಗೋಲಿ ಬಿಡಿಸಿದ್ದು? ಇಲ್ಲಿ ಎದಾ ಇಲ್ಲಿ ನಿನ್ನ ಡ್ರೆಸ್ ತೋರಿಸು. ಇದು ಎಷ್ಟೊಂದು ದಿನ ಆಗಿದೆ, ಎಷ್ಟೋ ತಿಂಗಳುಗಳೇ ಆಗ್ಬಿಟ್ಟಿದೆ, ಮರ್ತೇ ಹೋಗಿದೆ ಈ ಡ್ರೆಸ್. ಎಲ್ಲೋ ಕೆಳಗೆ ಕುತ್ಕೊಂಡ್ಬಿಟ್ಟಿತ್ತು, ಬೆಳಗ್ಗೆ ಏನೋ ಹುಡ್ಕೋದಕ್ಕೆ ಹೋಗಿ ಸಿಕ್ಕಿದ್ದು. ಹಾಗಾಗಿ ಹಾಕ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಲಡ್ಡು ಇಲ್ಲಿ ಇಲ್ಲಿ ನೋಡಮ್ಮ, ಎದ ಇಲ್ಲಿ ಹಾಯ್ ಮಾಡು. ತಿಂಡಿ ಆಯ್ತಾ ಕೇಳು.
ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಎಲ್ಲದೂ ಕೂಡ ಆಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ನೆನ್ನೆನೇ ಹೂವೆತ್ತಿ ಹೂವು ಕಟ್ಟಿಟ್ಟಿದ್ದೆ. ಇವಾಗ ಪೂಜೆಗೆ ಎಷ್ಟು ಬೇಕಷ್ಟು ಹೂವನ್ನೇ ಎತ್ಕೊಂಡೆ. ಹಾಗೆ ಗುಲಾಬಿ ಹೂವು ಸಿಕ್ತು. ಇವಾಗಂತೂ ಪೂಜೆಗೆ ಡೈಲಿ ಹೂವು ಸಿಗ್ತಾ ಇದೆ. ಗುಲಾಬಿ ಹೂವು ಒಂಥರ ಏನೋ ಒಂಥರ ಖುಷಿ, ನಾವು ಬೆಳೆದಿರುವಂತಹ ಹೂವಲ್ಲಿ ಪೂಜೆ ಮಾಡೋದು ಅಲ್ವಾ. ಸ್ವಲ್ಪ ಕನಕಾಂಬರ ಸ್ವಲ್ಪ ಕಾಗ್ತಾ ಇತ್ತು, ಹಾಗಾಗಿ ಎರಡನ್ನೂ ಕಟ್ಟಿ ಒಂದು ಹಾರ ಮಾಡಿದೆ. ಅದೇನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈವೇದ್ಯಕ್ಕೆ ಇವತ್ತು ಸ್ವೀಟ್ ಏನೂ ಮಾಡಿರಲಿಲ್ಲ, ಹಾಗಾಗಿ ಬಾಳೆಹಣ್ಣಿತ್ತು, ರಸಾಯನ ಮಾಡ್ತಾಯಿದ್ದೀನಿ.
ಅದು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ನಮ್ಮ ತೋಟದ್ದೇ ಇದು. ಇನ್ನು ಸ್ವಲ್ಪ ಹಣ್ಣಾಗಬೇಕಿತ್ತು, ಕಾಯಿ ಥರನೇ ಇತ್ತು. ಆದ್ರೂ ಈಸಿಯಾಗಿ ಆಗುತ್ತೆ, ಅದೇ ಟೈಮ್ ಇಲ್ಲ ಅಂತ ಅಂದ್ಕೊಂಡು ಅದನ್ನೇ ಮಾಡಿದೆ. ನಂತರ ಪೂಜೆ ಎಲ್ಲ ಮುಗೀತು, ರಾಯರ ಪೂಜೆನೂ ಕೂಡ ಆಯಿತು. ನೈವೇದ್ಯಕ್ಕಿಟ್ಟು ಎಲ್ಲದೂ ಆಯಿತು. ನನ್ನ ಮಗಳಿಗೆ ವಾರ ಬಂತು ಅಂದರೆ ಏನೋ ಒಂಥರ ಖುಷಿ, ಅಮ್ಮ ಏನಾದರೂ ಸ್ವೀಟ್ ಮಾಡಿರುತ್ತೆ, ಅಮ್ಮ ನೈವೇದ್ಯ ಆಯ್ತಮ್ಮ, ನಾನು ಇವಾಗ ತಿನ್ಬೋದಮ್ಮ ಅಂತೆಲ್ಲ ಕೇಳ್ತಿರ್ತಾಳೆ. ಅವಳಿಗೆ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು. ನೋಡಿ ಗುಲಾಬಿ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಹಾಗೆ ಹೂವಿನ ಹಾರನೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕನಕಾಂಬರ ಮತ್ತು ಕಾಕಡ ಎರಡನ್ನೂ ಸೇರಿಸಿ ಹೂವನ್ನು ಕಟ್ಟಿದ್ದೆ. ನೆಕ್ಸ್ಟು ಅಡುಗೆ ಮಾಡುವಂತಹ ಸಮಯ. ಹುರುಳಿಕಾಳನ್ನು ಬೇಯಕ್ಕಿಟ್ಟು ಪೂಜೆ ಮಾಡ್ತಾಯಿದ್ದೆ. ಚೆನ್ನಾಗಿ ಬೆಂದಿತ್ತು. ಚೆನ್ನಾಗಿ ಬೆಂದರೆ ರಸ ಚೆನ್ನಾಗಿ ಬರುತ್ತೆ, ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇರೆ ಸಾಂಬಾರು ಮಾಡಿದ್ರೆ ನಂಚ್ಕೊಳ್ಳೋದಕ್ಕೆ ಏನು ಮಾಡೋದು ಅನ್ನೋ ಥರ ಆಗ್ತಾಯಿರುತ್ತೆ. ಬಸ್ ಸಾಂಬಾರು ಮಾಡಿದರೆ ಅದ್ರ ಚಿಂತೆನೇ ಇರೋದಿಲ್ಲ. ಕಾಳು ಪಲ್ಯ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಹುರುಳಿಕಾಳು ಪಲ್ಯ ಅಥವಾ ಕಾಳೊಗ್ಗರಣೆ ಅಂತ ಕರೀತಾರೆ. ಕಾಳು ಪಲ್ಯಕ್ಕೆ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಯಾವ ಥರ ಬಸ್ ಸಾಂಬಾರು ಮಾಡ್ತೀನಿ ಅಂತ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೇನು ಡೀಟೇಲಾಗಿ ಹೇಳಲಿಲ್ಲ. ಹಾಗೆ ಲೇಟ್ ಕೂಡ ಆಗಿತ್ತು. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ, ಪೂಜೆ ಮಾಡೋದಕ್ಕೆ ನನಗೆ ಕಡಿಮೆ ಅಂತಂದ್ರೂ ಒಂದು ಮುಕ್ಕಾಲು ಗಂಟೆನಾದ್ರೂ ಟೈಮ್ ತೊಗೊಳ್ತೀನಿ. ಎಲ್ಲ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಹೂವು ಮುಡಿಸಿ ಪೂಜೆ ಮಾಡಿ ಧೂಪ ಹಾಕಿ ನೈವೇದ್ಯಕ್ಕಿಟ್ಟು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ದೇವ್ರ ಫೋಟೋ ಎಲ್ಲ ಜಾಸ್ತಿ ಇದೆ, ಹಾಗಾಗಿ ಟೈಮ್ ಜಾಸ್ತಿ ತೊಗೊಳುತ್ತೆ. ಅಡುಗೆ ಮಾಡೋದು ಲೇಟಾಗುತ್ತೆ ಅಂತ ಅಂದ್ಕೊಂಡು 2 ಗಂಟೆ ಆಯ್ತು ಇವತ್ತು ಅಡುಗೆ ಮಾಡೋ ಅಷ್ಟರಲ್ಲಿ. ಈ ಸಾಂಬಾರು ಕಾಳು ಪಲ್ಯ ಇದ್ಮೇಲೆ ಮುದ್ದೆ ಮಾಡಲೇಬೇಕಲ್ವ, ಜೊತೆಗೆ ಮುದ್ದೆ ಮಾಡಿದೆ. ಈ ಸಾಂಬಾರಿಗೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರಂತೂ ಇದ್ರ ಮುಂದೆ ಏನು ಬೇಡ ಅಂತ ಅನಿಸುತ್ತೆ. ಸ್ವೀಟ್ ಮಾಡೋದಾದ್ರೂ ಅಷ್ಟೇ ಹುರುಳಿಕಾಳಿಗೆ ಬೆಲ್ಲ ಕಾಯಿ ತುರಿ ಏಲಕ್ಕಿ ಹಾಕಿ ಕುದಿಸ್ಬೋದು.
ತಡಿ, ಲಡ್ಡು ABCD ಪೂರ್ತಿ ಕಲ್ತಾಯಿತು. ಅಂದರೆ A for apple, B for ball ಆ ಥರ ಪೂರ್ತಿ ಹೇಳ್ತಾಳೆ, ಪೂರ್ತಿ ಬರೀತಾಳೆ. ಅಕ್ಷರ ಸ್ವಲ್ಪ ಅವಳಿಗೆ ಕಷ್ಟ ಅಂತ ಅನ್ಸೋದು. ಇವಾಗ ಬರೆಯೋದನ್ನು ಕಲಿತಾ ಇದ್ದಾಳೆ, ಹೇಳೋದನ್ನು ಇವಾಗ ತಾನೇ ಕಲಿತಾ ಇರೋದು. ABCD ಪೂರ್ತಿ ಬರುತ್ತೆ, ಸಂಡೆ ಮಂಡೆ ಬರುತ್ತೆ, 1 2 3 ಹೇಳ್ತಾಳೆ, ಜನವರಿ ಫೆಬ್ರವರಿ ಹೇಳ್ತಾಳೆ, ಈಗ ಆ ರಸ ಹೇಳ್ತಾಳೆ. ಅಂದರೆ ಇದು ಪೂರ್ತಿ ಬರಲ್ಲ, ಸ್ವಲ್ಪ ಸ್ವಲ್ಪ ಕಲಿತಾ ಇರೋದು. ಹೇಳು ಕಲ್ತಿರೋದು.
ಅ ಆಳಸ.
ಹ್ಞೂ.
ಅ ಆರು.
ಹ್ಞೂ.
ಅ ಇರುವೆ.
ಈ ಇರುವೆ.
ಇ ಇರುವೆ. ಇ ಈಚು.
ಹ್ಞೂ.
ಉ ಉಂಗುರ.
ಹ್ಞೂ.
ಉ ಉಸುವರಿ.
ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಪ್ರತಿ ಸಲ ಇರಬೇಕಾದ್ರೂ ನಗಾಡ್ತಾಳೆ, ಅಮ್ಮ ಹೂ ಊಸ್ರು ಒಳ್ಳಿ ಅಮ್ಮ ಅಂತ.
ಉ ಋಷಿ.
ರು ಋಷಿ. ಹಾಂ.
ಇ ಎತ್ತು.
ಹ್ಞೂ. ಎ ಎತ್ತು.
ಎ ಏಣಿ.
ಏಣಿ ಅಲ್ಲ ಅದು, ಏಡಿ.
ಏಣಿ.
ಏಡಿ.
ಏಣಿ.
ಹ್ಞೂ.
I ಐರೋಟ.
ಐರಾವತ. ಹಾಂ. ಓ ಒಡವೆ.
ಒ ಒಡವೆ.
ನನ್ನ ಮಗಳಿಗೆ ಇನ್ನೂ ಸ್ಪಷ್ಟವಾಗಿ ಮಾತಾಡೋದಕ್ಕೆ ಬರೋದಿಲ್ಲ, ಅವಳ ಮಾತು ಕೇಳೋದೇ ಏನೋ ಒಂಥರ ಖುಷಿ. ನಿತ್ಯ ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡ್ಕೊಂಬರೋದಕ್ಕೆ ಕೇಳಿದ್ರಂತೆ, ಸಿಂಪಲ್ಲಾಗಿ ಸಂಕ್ರಾಂತಿ ಹಬ್ಬದ ಏನು ಡ್ರಾಯಿಂಗ್ ಮಾಡೋಣ ಅಮ್ಮ ಅಂತ ಫೋನಲ್ಲಿ ತೋರಿಸ್ದೆ. ಡ್ರಾಯಿಂಗ್ ಮಾಡಿದ್ದು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ನೈಟ್ ಫೋಟೋ ತಗೊಂಡಿದ್ದೆ, ಹಾಗಾಗಿ ಅಷ್ಟೊಂದು ಕ್ಲಾರಿಟಿ ಇಲ್ಲ. ರಿಯಲಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಸಿಂಪಲ್ಲಾಗಿ.
ನಿತ್ಯಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಹೂವು ಅಂದರೆ, ಲಡ್ಡುಗೆ ಅಷ್ಟೊಂದು ಇಷ್ಟ ಇಲ್ಲ ಅಂತ ಅಂದ್ಕೊಳ್ತೀನಿ ಸದ್ಯಕ್ಕೆ, ಮುಂದೆ ಹೆಂಗೋ ಗೊತ್ತಿಲ್ಲ. ಆ ನಿತ್ಯಗಂತೂ ಸಿಕ್ಕಾಪಟ್ಟೆ ಇಷ್ಟ, ಅಮ್ಮ ಗುಲಾಬಿ ಹೂ ಕುಯ್ ಕೊಡ್ತೀಯಾ ಕುಯ್ ಕೊಡ್ತೀಯಾ ಅಂತ. ಹಿಂದೆ ಒಬ್ಬಳೇ ಹೋಗೋದಕ್ಕೆ ಬಿಡೋದಿಲ್ಲ, ಶಾದ್ರೆ ಇರುತ್ತೆ ಹೋಗ್ಬೇಡ ಅಂತ ಬೈತೀನಿ ಅಂತ. ಕೆಲಸ ಮುಗಿಯೋವರೆಗೂ ಕಾಯ್ಕೊಂಡು ಕೂತಿದ್ದು, ಬಂದು ಹೂವು ಕೀಳಿಸ್ಕೊಂಡು ಮುಡ್ಕೊಂಡು ಹೋಗೋದು.
ಎಲ್ಲ ಮುಗಿಸ್ದೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ನನ್ನ ಕರು ಕೂಗ್ತಾ ಇದೆ ಬೆಳ್ಳಿ. ಏಕೆ ಅಂತಂದರೆ ಅದಕ್ಕೆ ಅಷ್ಟೊಂದು ಸೈಲೇಜ್ ಮೇವು ತಿನ್ನೋಕ್ಕೆ ಬರಲ್ಲ. ಹಾಗೆ ಮನೆ ಹಿಂದೆ ಸ್ವಲ್ಪ ಗಿಡ ಎಲ್ಲ ಬೆಳ್ಕೊಂಡಿತ್ತು ಅಂತ ಕಳೆನಾಶಕ ಹೊಡೆದಿದ್ದಾರೆ. ಹಾಗಾಗಿ ತೋಟಕ್ಕೂ ಕೂಡ ಕಟ್ಟಿರಲಿಲ್ಲ. ಒಣಮೇವು ಮತ್ತು ಸೈಲೇಜ್ ಮೇವು ಇಟ್ಟರೆ ಸೈಲೇಜ್ ಮೇವು ಹಾಗೇ ಬಿಟ್ಟಿದೆ, ಒಣಮೇವು ಮಾತ್ರ ಸ್ವಲ್ಪ ತಿನ್ಕೊಂಡು ನಿಂತ್ಕೊಂಡು ಕೂಗ್ತಾ ಇದೆ. ಅದಕ್ಕೆ ಹಾಗೇನೆ ಮಲ್ಗೋಕ್ಕೋದ್ರೂ ಅದು ಬಿಡೋದಿಲ್ಲ, ಕೂಗ್ತಾನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಅದಕ್ಕೆ ಮೇವು ಹಾಕಿ ಹೋಗಿ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಈ ಕೆಲಸನೇ ಮುಗ್ದೋಗುತ್ತೆ. ಈ ಥರ ಅಲ್ಲೊಂದು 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 ಅಲ್ಲೆರಡು ನಾಲ್ಕೈದು ಗುತ್ತಿ ಇದೆ. ಒಂದು ಕಟ್ ಮಾಡಿಕೊಂಡು ಖಾಲಿ ಮಾಡೋ ಅಷ್ಟ್ರಲ್ಲಿ ಬರುತ್ತೆ. ಇಷ್ಟಿಷ್ಟು ತಗೊಂಡು ಹೋದರೆ ಅವಳಿಗೆ ಒಂದು ಟೈಮಿಗೆ ಆಗುತ್ತೆ. ಇನ್ನೊಂದು ಟೈಮ್ ಒಣಮೇವು ಹಾಕಿದರೆ ಈ ಥರ ಬೇರೆ ಬೇರೆ ಥರ ಮೇವು ಹಾಕ್ತೀನಿ. ಇವಾಗ ಇಷ್ಟಿದೆ, ತಗೊಂಡೋದ್ರೆ ಎರಡು ಟೈಮಿಗೆ ಆಗುತ್ತೆ, ಇವತ್ತೊಂದು ದಿನಕ್ಕೆ ಆಗುತ್ತೆ ಇದು. ಹೀಗೆ ನಮ್ಮ ಕೆಲಸ ಏನಾದರೂ ಒಂದು ಕೆಲಸ ಮುಗಿಸೋ ಅಷ್ಟರಲ್ಲಿ ಇನ್ನೊಂದು ಕೆಲಸ ರೆಡಿಯಾಗಿ ಕಾಯ್ತಾ ಇರುತ್ತೆ. ನೋಡಿ, ಈ ಮೇವು ಹಾಕಿದರೆ ಹೇಗೆ ತಿಂತಾಳೆ ಅಂತ. ಈ ಮೇವು ಬಕೆಟಲ್ಲಿ ಇಟ್ಟಿದ್ದೀನಿ, ನಾನು ಎಷ್ಟು ಇಟ್ಟಿದ್ದೆ ಅಷ್ಟೇ ಇದೆ. ಕೆಳಗೆ ಉರುಳಿಸ್ತಾಳೆ, ನಾನು ತೆಗೆದಿಡೋದು, ಮತ್ತೆ ಹಾಗೇನೆ ಮತ್ತೆ ಉಳ್ಸೋದು. ಈ ಮೇವು ಹಾಕಿದರೆ ತಿಂತಾಳೆ.
ನನ್ನ ವ್ಲಾಗ್ ಈ ಥರ ಇತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.